ಅಲ್ಲಿ ನೋಡು ಗಣೇಶ, ಇಲ್ಲಿ ನೋಡು ಗಣೇಶ, ಎಲ್ಲೆಲ್ಲೂ ಗಣೇಶ ಎನ್ನುವಂತೆ ವರ್ಷಕ್ಕೊಮ್ಮೆ ಗಣೇಶ ಚತುರ್ಥಿ ಎಂದು ಗ್ರಾಮ ಗ್ರಾಮಗಳಲ್ಲಿ ಎಲ್ಲಿಲ್ಲದ ಸಂಭ್ರಮ ಸಡಗರದಿಂದ ಗಣೇಶೋತ್ಸವವನ್ನು ಆಚರಿಸುತ್ತಾರೆ. ಅದೇ ರೀತಿ ಬಳ್ಳಾರಿ ಜಿಲ್ಲೆಯ ಸಂಡೂರು ತಾಲೂಕಿನ ಬಾವಿಹಳ್ಳಿ ತಾಂಡದಲ್ಲಿ ಕಳೆದ 18 ವರ್ಷಗಳಿಂದ ಶ್ರೀರಾಮ್ ಸಂಘವು ಅದ್ಧೂರಿಯಾಗಿ ಗಣೇಶೋತ್ಸವವನ್ನು ಆಚರಿಸುತ್ತಿದೆ. ಇಂದು ಸಹ ಮುಂಜಾನೆಯಿಂದಲೇ ತಾಂಡವಾಸಿಗಳೆಲ್ಲರೂ ಸಂಘದ ಸದಸ್ಯರೊಂದಿಗೆ ಸೇರಿ ತಾಂಡವವನ್ನು ಮದುವಣಗಿತ್ತಿಯಂತೆ ಶೃಂಗಾರಗೊಳಿಸಿ ಭಕ್ತಿಪೂರ್ವಕವಾಗಿ ಗಣೇಶನನ್ನು ಪ್ರತಿಷ್ಠಾಪಿಸಿ ಪೂಜಾ ಕೈಂಕರ್ಯಗಳನ್ನು ನೆರವೇರಿಸಿದರು. ಹಾಗೂ ಮಧ್ಯಾಹ್ನ ಮಹಾಮಂಗಳಾರತಿ ಪ್ರಸಾದ ವಿನಿಯೋಗವನ್ನು ಶ್ರದ್ಧೆ ಭಕ್ತಿಯಿಂದ ನೆರವೇರಿಸಿ ಸಂಭ್ರಮಿಸಿದರು. ಕಳೆದ 18 ವರ್ಷಗಳಂತೆ ಈ ವರ್ಷವೂ ಸಹ ZTC mining ಸಂಸ್ಥೆಯು ಶ್ರೀರಾಮ್ ಸಂಘದ ಗಣೇಶೋತ್ಸವವನ್ನು ಆರ್ಥಿಕ ನೆರವು ನೀಡಿದ್ದಾರೆಂದು ಶ್ರೀರಾಮ್ ಸಂಘದ ಅಧ್ಯಕ್ಷ ನಾಗನಾಯಕ್ ತಿಳಿಸಿದ್ದಾರೆ. ಹಾಗೂ ಗಣೇಶೋತ್ಸವ ಕಾರ್ಯಕ್ರಮದಲ್ಲಿ ಅನೇಕ ಜನ ಲಾರಿ ಮಾಲೀಕರು ಹಾಗೂ ಚಾಲಕರು ಸೇರಿದಂತೆ ತಾಂಡದ ಎಲ್ಲರೂ ಭಾಗವಹಿಸಿ ಗಣೇಶೋತ್ಸವವನ್ನು ಯಶಸ್ವಿಗೊಳಿಸಿದ್ದಾರೆ.